Yediyurappa audio ಪ್ರಕರಣ ವಿಧಾನಸಭೆಯಲ್ಲಿ ಸೋಮವಾರ ಪ್ರಸ್ತಾಪವಾದಾಗ ಒಂದು ಹಂತದಲ್ಲಿ ಭಾವುಕರಾದ ಸ್ಪೀಕರ್ ramesh kumar, ಈ ಸದನದ ಸದಸ್ಯರೊಬ್ಬರು ನನಗೆ 50 ಕೋಟಿ ರೂಪಾಯಿ ನೀಡಿ ಬುಕ್ ಮಾಡಲಾಗಿದೆ ಎಂದು ಹೇಳಿರುವುದು ಅತೀವ ನೋವು ತಂದಿದೆ. ಈ ಆರೋಪ ಹೊತ್ತ ನಾನು ಈ ಸ್ಥಾನದಲ್ಲಿ ಇರಲು ಬಯಸುವುದಿಲ್ಲ ಎಂದು ಹೇಳಿದರು. ಸದನದ ಕಲಾಪ ಆರಂಭದಿಂದಲೂ ಭಾವನಾತ್ಮಕವಾಗಿಯೇ ಮಾತುಗಳನ್ನಾಡಿದ ramesh kumar ಒಂದು ಹಂತದಲ್ಲಿ ಗದ್ಗದಿತರಾದರು. 1983ರಿಂದಲೇ ಸದನದ ಸದಸ್ಯನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಈಗ ಸದನದ ಸದಸ್ಯರೆಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿ ನನ್ನ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಈಗಲೇ ಸರ್ಕಾರಿ ಬಂಗ್ಲೆ ಪಡೆದುಕೊಳ್ಳದೆ 2 ಬೆಡ್ರೂಮಿನ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದೇನೆ. ಮನೆಗೆ ಬೋರ್ಡ್ ಹಾಕಿದ್ರೆ ಅಕ್ಕಪಕ್ಕದವರಿಗೆ ತೊಂದರೆಯಾಗುತ್ತದೆ ಎಂದು ಬೋರ್ಡ್ ಕೂಡ ಹಾಕಿಲ್ಲ. 50 ಕೋಟಿ ಕೊಟ್ಟಿದ್ದೇವೆ ಎಂದವರು ಯಾರಿಗೆ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ, ಯಾರ ಮೂಲಕ ತಲುಪಿಸಿದ್ದಾರೆ ಎನ್ನುವುದನ್ನು ಹೇಳಬೇಕು ಎಂದರು. ಮುಖ್ಯಮಂತ್ರಿ ಕುಮಾರಸ್ವಾಮಿ ನನ್ನ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡಿದ್ದಾರೆ, ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಪ್ರತಿಪಕ್ಷದ ನಾಯಕರು ನನ್ನ ಹೆಸರು ಹೇಳಿದ್ದಾರೆ, ರಾಜೀನಾಮೆ ನೀಡುವುದಾಗಿ ಹೇಳಿದ್ದಾರೆ. ನಾನು ಅವರಿಗೆ ಋಣಿಯಾಗಿದ್ದೇನೆ. ನಾನು ಮುಂದೆಯೂ ಇದೇ ರೀತಿ ಬದುಕುತ್ತೇನೆ. ನನ್ನ ದೌರ್ಭಾಗ್ಯಕ್ಕೆ 50 ಕೋಟಿ ರೂಪಾಯಿ ಪಡೆದಿರುವ ಆರೋಪ, 2 ದಿನದಿಂದ ಆರೋಪವನ್ನ ತಲೆ ಮೇಲೆ ಹೊತ್ತು ತಿರುಗಾಡುತ್ತಿದ್ದೇನೆ, ಸಂಕಟ ಅನುಭವಿಸಿದ್ದೇನೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ramesh kumar ಅವರು ಭಾವುಕರಾಗುತ್ತಿದ್ದಂತೆ ಇಡೀ ಸದನ ಅವರಿಗೆ ಬೆಂಬಲ ವ್ಯಕ್ತಪಡಿಸಿ ಅವರನ್ನ ಕಳಂಕ ಮುಕ್ತರೆಂದು ಮುಕ್ತ ಕಂಠದಿಂದ ಹೇಳಿತು. ಈ ವೇಳೆ ramesh kumar ಇತಿಹಾಸದಲ್ಲಿನ ಘಟನೆಗಳನ್ನು ಮೆಲುಕು ಹಾಕಿದರು. ತಮಿಳುನಾಡಿನ ಮಾಜಿ ಸಂಸದ ಏರಾ ಸೆಜಿಯನ್ ಅವರು ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ ಅಧ್ಯಕ್ಷರಾಗಿದ್ದಾಗ ಹೇಳಿದ ಮಾತುಗಳನ್ನು ಪ್ರಸ್ತಾಪಿಸಿದ ಅವರು, ಕಾರ್ಯಾಂಗ ಭ್ರಷ್ಟವಾದರೆ ಹೊಸ ಶಾಸಕಾಂಗವನ್ನು ಜನರು ಆಯ್ಕೆ ಮಾಡುತ್ತಾರೆ. ಶಾಸಕಾಂಗವೇ ಭ್ರಷ್ಟವಾದ ನಂತರ ರಾಜ್ಯದ ಅಂತ್ಯ. ಅವರು ನಮ್ಮನ್ನ ನೋಡಿಯೇ ಹೇಳಿರಬಹುದು ಎಂದು ಉದಾಹರಿಸಿದರು. ಅಷ್ಟೇ ಅಲ್ಲದೆ ತಾವು ಮೊದಲ ಬಾರಿ ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲಿ ಅನುಕಂಪದ ಆಧಾರದಲ್ಲಿ ಒಬ್ಬ ಮಹಿಳೆ ತನ್ನ ಮಗುವಿಗೆ ಕೆಲಸ ಕೊಡಿಸುವಂತೆ ಕೇಳಿಕೊಂಡಿದ್ದಳು. ಅವಳ ಮಗನಿಗೆ ಕೆಲಸ ಕೊಡಿಸಿದೆ. ಅವನು ನಿಧನ ಹೊಂದಿದ ನಂತರ ಅವಳ ಮಗಳಿಗೆ ಅದೇ ಅನುಕಂಪದ ಕೆಲಸ ಕೊಡಿಸಿದೆ. ಅವಳು ವಿಧಿವಶಳಾದಳು. ಆ ಮಹಿಳೆ ತನ್ನ ಮತ್ತೊಬ್ಬ ಮಗಳಿಗೆ ಅವಕಾಶ ನೀಡುವಂತೆ ಕೇಳಿದಳು. ಆ ಹೆಣ್ಣು ಮಗಳಿಗೆ ಮದುವೆಯಾಗಿದ್ದರಿಂದ DPAR ನಿಯಮಗಳ ಪ್ರಕಾರ ಅವಳಿಗೆ ನೌಕರಿ ಕೊಡಲು ಬರೋದಿಲ್ಲ ಎಂದು ಹೇಳಿದ್ದರಿಂದ ಅಸಹಾಯಕನಾದೆ ಎಂದು ಹಳೆಯ ಘಟನೆ ಸ್ಮರಿಸಿದರು. ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ ಸಿಪಿಎಂ ನಾಯಕರು ನೀವು ಅವಕಾಶವಾದಿಗಳು ಎಂದು ಹೇಳಿದ್ದಕ್ಕೆ ನಾನು 40 ವರ್ಷದಿಂದ ರಾಜಕಾರಣದಲ್ಲಿದ್ದೇನೆ, ನಾನು ಅವಕಾಶವಾದಿಯಲ್ಲ, ಅದಕ್ಕಿಂತ ನನಗೆ ಈಗಲೇ ಮರಣ ಬಂದರೂ ಸಂತೋಷ ಪಡುತ್ತೇನೆ ಎಂದು ಹೇಳಿದ್ದರು. ನಾನು ಅವರಷ್ಟು ದೊಡ್ಡ ವ್ಯಕ್ತಿಯಲ್ಲ, ಅವರ ಪಾದದ ಒಂದು ಉಗುರಿನ ಬೆರಳಿಗೂ ನಾನು ಸಮನಲ್ಲ, ಅವರೆಲ್ಲ ನಮಗೆ ಆದರ್ಶ ವ್ಯಕ್ತಿಗಳು ಎಂದು ವಾಜಪೇಯಿ ಅವರನ್ನ ಸ್ಮರಿಸಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.